ಬೌದ್ಧ ಅಭಿವೃದ್ಧಿ ನಿಗಮ ನಮ್ಮ ಕರ್ನಾಟಕದಲ್ಲಿ ಇಲ್ಲಣ್ಣ.
ಈ ಸಂಘಟಕರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತೇ ಒಂದು ಮನವಿ ಕೊಡ್ತಾ ಇದ್ದಾರೆ ಸ್ಟೇಜಲ್ಲಿ. ಅದರಲ್ಲಿ ಫಸ್ಟ್ ಪಾಯಿಂಟ್ ಇರೋದು ಬೌದ್ಧ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತಕ್ಕಂಥದ್ದು ಫಸ್ಟ್ ಪಾಯಿಂಟ್ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲಿ ಅಧಿಕಾರ ಇದೆ, ಮಾಡಬೇಕಷ್ಟೇ, ಕತೆ ಹೇಳ್ಬಾರ್ದು, ಮಾಡಬೇಕಷ್ಟೇ, ಮಾಡಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ಮಹಾಮೈತ್ರಿ ಬಗ್ಗೆ ನೀವು ಬ್ಯೂಟಿಫುಲ್ ಆಗಿ ಮಾತಾಡಿದ್ರಿ. CJI ಮೇಲೆ ಆಗದಂಥ ಅಟ್ಯಾಕ್ ಆಗ್ಬೋದು, ಒಂದು ಶೂ ಎಸೆದು ಈ ಬೇಸರದ ಸಂಗತಿಗಳಾಗ್ಬಿಟ್ಟಿದೆ ಅಣ್ಣ.
ಒಂದು ನೆಗೆಟಿವ್ ಎನರ್ಜಿ ಕೆಲಸ ಮಾಡಿರೋದು. ಅವ್ರಿಗೂ ಮೈತ್ರಿ ಅಂದ್ರೆ ಏನು ಅಂತ ಹೇಳ್ಕೊಡ್ಬೇಕು ಅವ್ರಿಗೆ. ಯಾರು ಅಡ್ವೊಕೇಟು ಚೀಫ್ ಜಸ್ಟಿಸ್ ಮುಂದೆ ಶೂ ಎಸೆಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ನಾನು ಈಗಾಗಲೇ ಅದನ್ನು ಭಾಳ ಖಂಡಾತುಂಡವಾಗಿ ಖಂಡಿಸಿದ್ದೀನಿ. ಆದರೆ ನಾನೊಬ್ಬ ಬುದ್ಧಿಸ್ಟಾಗಿ ಅವ್ರಿಗೊಂದು ಮೈತ್ರಿ ಭಾವ ಬರೋ ರೀತಿ ನಾವು ಅವ್ರಿಗೆ ಬುದ್ಧಿ ಹೇಳ್ಬೇಕು. ಅವರೊಬ್ಬರಿಗೆ ಅಲ್ಲ, ಅವರ ಥರದ ಎಲ್ಲರಿಗೂ ಅದನ್ನು ಹೇಳ್ಕೊಡ್ಬೇಕಾಗಿದೆ. ಆ ಟೇಸ್ಟ್ ಸಿಗದೇ ಇರೋದ್ರಿಂದ ಅವರ ಅಂತರಾಳದಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕಿದ್ದಾರೆ. ಎಲ್ಲರಿಗೂ ಅದನ್ನು ಹೇಳ್ಕೊಡ್ಬೇಕಾಗಿದೆ. ಅದೇ ಈ ಸಮ್ಮೇಳನ.
ಜೈ ಭೀಮ್.
ಜೈ ಭೀಮ್. ಬನ್ನಿ ಹೋಗೋಣ.